ಈ ತರ ಮೂಢನಂಬಿಕೆಗಳನ್ನ ನಂಬಾರ್ದನ್ನ ಅವರು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ರು. ತುಂಬಾ ಉತ್ತಮವಾದ ಕಾರ್ಯಕ್ರಮ, ಚೆನ್ನಾಗಿತ್ತು.
Next next madam, pass ಮಾಡಿ.
ಮೇಡಮ್, ಮಾತಾಡಿ ಮಾತಾಡಿ. ಎರಡೆರಡೆ ಎರಡೆರಡೆ ಕೊಡ, ಎರಡೆರಡೆ ಎರಡೇ ಸೆಂಟೆನ್ಸ್ ಮಾತಾಡಿ ಮಾತಾಡಿ. ಇಲ್ಲಿ ಏನಾಗುತ್ತೆ ಗೊತ್ತಾ? ನೀವು ಫೀಡ್ಬ್ಯಾಕ್ ಕೊಡ್ಲಿಲ್ಲ ಅಂದ್ರೆ ನೆಗೆಟಿವ್ ತಗೊಳ್ತಾರೆ, ಅದಕ್ಕೋಸ್ಕರ.
ಹಲೋ ಹಲೋ, ವಿದ್ಯಾರ್ಥಿ ಲೋಕ ಗ್ರೂಪ್ ವತಿಯಿಂದ, ವಿದ್ಯಾರ್ಥಿ ಲೋಕ ಗ್ರೂಪ್ ವತಿಯಿಂದ ಹಶು, ಇವರ ಹೆಸರು ಹಶು ಅಂತಂತೇಳಿ ಮಂಗಳೂರು ಕಡೆಯಿಂದ ಬಂದಿದ್ದಾರೆ. ಅವರ ಒಂದು ಲ್ಯಾಂಗ್ವೇಜ್ ಎಷ್ಟು ಸೂಪರ್ ಆಗಿದೆ. ಉಂಟು ಬಂತು ಏನೋ ಒಂಥರ ಅವರ ಭಾಷೆ ಕೇಳಕ್ಕೆ ನಮ್ಗೆ ಬಹಳ ಸಂತೋಷ. ಸ್ಟಾರ್ಟಿಂಗ್ ಮೂರ ಒಂದ್ಲೆ ಮೂರು, ನಾಲ್ಕ ಒಂದ್ಲೆ ನಾಲ್ಕು, ಐದ ಒಂದ್ಲೆ ಐದು. ಇದನ್ನ ಯಾವತ್ತಾದ್ರೂ ಕೇಳಿದ್ರೆ ನೀವು? ಯಾವತ್ತಾದ್ರೂ ಕೇಳಿದ್ರ? ಯಾವತ್ತಾದ್ರೂ ಕೇಳಿದ್ರ? ಎಷ್ಟು ಸೊಗಸಾಗಿ ಹೇಳಿದ್ರು ಅವರು. ಹಾ, ಕಲ್ತ್ಕೋಬೇಕು ನಾವು. ಟ್ರೈ ಮಾಡೋಣ, ಒಳ್ಳೇದನ್ನ ಟ್ರೈ ಮಾಡೋಣ, ಒಳ್ಳೇದನ್ನ ಅನುಕರಣೆ ಮಾಡೋಣ, ಕೆಟ್ಟದನ್ನ ಇಲ್ಲಿಗೆ ಬಿಡೋಣ. ಓಕೆನಾ? ಹ್ಮ್ ಬಹಳ ನಮ್ಗೆ ದಿನ ಮೇಷ್ಗಳು ಬರೋದು, ಪಾಠ ಮಾಡೋದು, ನೀವು ಕೇಳೋದು. ಮೇಷ್ಗಳು ಬರೋದು, ಪಾಠ ಮಾಡೋದು, ನೀವು ಕೇಳೋದು, ಅಷ್ಟೇ ಆಗಿತ್ತು. ಓಕೆನಾ? ಇವರು ಮಂಗಳೂರು ಕಡೆಯಿಂದ ಬಂದು ಅಷ್ಟು ದೂರ, ಮುನ್ನೂರ ಐವತ್ತು ಮುನ್ನೂರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಬಂದು ಆ, ಮಕ್ಕಳಿಗಾಗಿ, ಮಕ್ಕಳಿಗೆ ರಂಜಿಸಲಿಕ್ಕೋಸ್ಕರನೇ ಆ ಮಗ್ಗಿ, ಭಾಗ್ಯದ ಬಳೆಗಾರ, ಹಲವಾರು ಮ್ಯಾಜಿಕ್ಗಳನ್ನ ಮಾಡ್ತಾ ಈ ದಿನದ ಒಂದು ಆ ಬೆಳಗಿನ ಜಾವದ ಒಂದು ಫೀಲ್ಡ್ ಅನ್ನ, ಅವಧಿಯನ್ನ ನಮ್ಮ ಹಾಸ್ಯ ಸರ್ ತಗೊಂಡಿದ್ದಾರೆ. ನಮ್ಮ ಆ, ಮುಖ್ಯ ಇವರಿಗೆ ನಮ್ಮ ಮುಖ್ಯ ಗುರುಗಳ ರಾಜು ಸರ್ ವತಿಯಿಂದ, ಸಹ ಶಿಕ್ಷಕರ ವತಿಯಿಂದ, ಅಡಿಗೆಯವರಿಂದ ಮತ್ತು ಮುಖ್ಯ ಹ್ಮ್, ಕೇಂದ್ರ ಬಿಂದುವಾಗಿರ್ತಕ್ಕಂಥ ಮಕ್ಕಳಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.